ಸದ್ಯ ಈಗ ಬಹುನಿರೀಕ್ಷಿತ ಎರಡು ಸಾವಿರದ ಇಪ್ಪತ್ನಾಲ್ಕರ ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ ಅನ್ನು ಭಾರತ ಗೆದ್ದುಕೊಂಡಾಗಿದೆ. ಇದರ ಬೆನ್ನಲ್ಲೇ I P L ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮೆಗಾ ಆಕ್ಷನ್ ನಡೆಯಲಿದೆ. ಹದಿನೆಂಟನೇ I P L ಸೀಸನ್ಗೆ ಎಲ್ಲ ತಂಡಗಳು ಕೂಡ ಸಂಪೂರ್ಣವಾಗಿ ಬದಲಾಗಲಿದೆ. ಸದ್ಯ ಈಗ ಬಿ ಸಿ ಸಿ I ಎರಡು ಸಾವಿರದ ಇಪ್ಪತ್ತೈದರ I P L ಸೀಸನ್ಗೆ ರಿಟರ್ನ್ ಪಾಲಿಸಿಯಲ್ಲಿ ಕೆಲ ಬದಲಾವಣೆ ತರಲು ಮುಂದಾಗಿದೆ. ಅದಕ್ಕಾಗಿಯೇ ಎಲ್ಲ ಫ್ರಾಂಚೈಸಿಗಳಿಂದ ಅವರ ಅಭಿಪ್ರಾಯವನ್ನು ಕೂಡ ಕಲೆಕ್ಟ್ ಮಾಡುತ್ತಿದೆ. ಕೆಲ ಫ್ರಾಂಚೈಸಿಗಳು ಏನು ಹೇಳುತ್ತಿದ್ದಾರೆ ಎಂದರೆ, ಒಂದು ಟೀಮ್ಗೆ ಎಂಟು ಮಂದಿ ಆಟಗಾರರನ್ನು ರಿಟೈನ್ ಮಾಡಿಕೊಳ್ಳುವ ಅವಕಾಶ ಕೊಡಿ ಎಂದು ಕೇಳುತ್ತಿದ್ದಾರೆ. ಇನ್ನು ಕೆಲ ಫ್ರಾಂಚೈಸಿಗಳು ಐದರಿಂದ ಏಳು ಮಂದಿ ಆಟಗಾರರನ್ನು ರಿಟೈನ್ ಮಾಡಿಕೊಳ್ಳಲು ಅವಕಾಶ ಕೊಡಿ ಎಂದು ಕೇಳುತ್ತಿದೆ. ಇನ್ನು ಸ್ವಲ್ಪ ಫ್ರಾಂಚೈಸಿಗಳು ಝೀರೋ ರಿಟೈನ್ ಪಾಲಿಸಿ ಮಾಡಿ ಎಂದು ಪಟ್ಟು ಹಿಡಿದಿವೆ. ಸದ್ಯ ಈಗ ಈ ರೀತಿಯಾದ ಫ್ರಾಂಚೈಸಿಗಳಲ್ಲೇ ಭಿನ್ನಾಭಿಪ್ರಾಯಗಳು ಮೂಡಿಬಂದಿದೆ. ಏಕೆಂದರೆ ರಿಟೈನ್ ಪಾಲಿಸಿಯಲ್ಲಿ ಎಂಟು ಮಂದಿ ಕೊಡಿ ಎಂದು ಸ್ವಲ್ಪ ಜನರು ಹೇಳುತ್ತಿದ್ದರೆ, ಇನ್ನು ಕೆಲ ಫ್ರಾಂಚೈಸಿಗಳು ಐದರಿಂದ ಏಳು ಮಂದಿ ಸಾಕು ಅಂತ ಹೇಳುತ್ತಿದ್ದಾರೆ. ಆದರೆ ಇನ್ನು ಕೆಲ ಫ್ರಾಂಚೈಸಿಗಳು ಏನು ಹೇಳುತ್ತಿದ್ದಾರೆ ಅಂದರೆ, ಝೀರೋ ರಿಟೈನ್ ಪಾಲಿಸಿ ಬೇಕು ಅಂತ ಕೇಳುತ್ತಿದ್ದಾರೆ. ಒಂದು ವೇಳೆ B C C I zero retain policy ಮಾಡಿದರೆ ಎಲ್ಲ ಆಟಗಾರರು ರಿಟೈನ್ ಆಕ್ಷನ್ಗೆ ಬರಬೇಕಾಗುತ್ತದೆ. I P L ಶುರುವಾಗಿ ಬರೋಬ್ಬರಿ ಹದಿನೇಳು ವರ್ಷಗಳು ಕಳೆದಿವೆ. ಹದಿನೇಳು ವರ್ಷದಿಂದಲೂ Virat Kohli R C B ತಂಡಕ್ಕಾಗಿ ಆಡುತ್ತಿದ್ದಾರೆ. ಒಂದು ವೇಳೆ ಝೀರೋ ರಿಟೈನ್ ಪಾಲಿಸಿ ಜಾರಿಗೆ ಬಂದರೆ ಕೊಹ್ಲಿಯನ್ನು ರಿಟೈನ್ ಮಾಡಿಕೊಳ್ಳಲು ಸಾಧ್ಯವೇ ಇಲ್ಲ ಎಂದು ಹೇಳುತ್ತಿದ್ದಾರೆ. ವೀಕ್ಷಕರೇ, ನಿಮ್ಮ ಅನಿಸಿಕೆಯ ಪ್ರಕಾರ I P L ಎರಡು ಸಾವಿರದ ಇಪ್ಪತ್ತೈದಕ್ಕೆ ಈ ಝೀರೋ ರಿಟೈನ್ ಪಾಲಿಸಿ ಬರಬೇಕಾ ಅಥವಾ ಬರಬಾರದಾ ಎಂಬುದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.